ಈ ದೇಶದ ರಾಜಧಾನಿಯಲ್ಲೇ ಇರುವ ಅಗ್ರಗಣ್ಯ ವಿಶ್ವವಿದ್ಯಾನಿಲಯದಿಂದ ಒಬ್ಬ ವಿದ್ಯಾರ್ಥಿ ಹೇಗೆ ಕಣ್ಮರೆ ಆಗ್ತಾನೆ ಮತ್ತು ಒಂಬತ್ತು ವರ್ಷಗಳ ನಂತರವೂ ಆತ ಪತ್ತೆ ಆಗದೇ ಇದ್ರೆ ಇಲ್ಲಿ ಅಪರಾಧಿಗಳು ಯಾರು? ನಜೀಬ್ ಕಣ್ಮರೆ ಒಂದು ದುರಂತನ ಅಥವಾ ಪ್ರಶ್ನಿಸೋಕೆ ಧೈರ್ಯ ಮಾಡುವ ಈ ದೇಶದ ಪ್ರತಿಯೊಬ್ಬ ಮುಸ್ಲಿಮರಿಗೂ ಎಚ್ಚರಿಕೆನಾ? ಹಾಗಾದ್ರೆ ಯಾವುದೇ ಮುಸ್ಲಿಂ ವಿದ್ಯಾರ್ಥಿಗೆ ಇಲ್ಲಿ ರಕ್ಷಣೆ ಎಲ್ಲಿದೆ? ಸರ್ಕಾರ, ಪೊಲೀಸರು, ಸಿಬಿಐ ಎಲ್ಲವೂ ನಜೀಬ್ ಅವರನ್ನ ಪತ್ತೆ ಮಾಡದೆ ಹೋದ್ವು ಅಂತಂದ್ರೆ ಮೋದಿ ಸರ್ಕಾರದಲ್ಲಿ ನಿಜಕ್ಕೂ ಏನ್ ನಡೀತಾ ಇದೆ? ಸುಳ್ಳಿನ ತುತ್ತೂರಿಯಾಗಿ ಬಲಿಪಶುವನ್ನೇ ಭಯೋತ್ಪಾದಕ ಎನ್ನುವ ಮಡಿಲ ಮಾಧ್ಯಮ ನ್ಯಾಯ ಕೇಳುತ್ತೆ ಅಂತ ಹೇಗೆ ನಿರೀಕ್ಷೆ ಮಾಡಬಹುದು? ಎಡಪಂಥೀಯರು ಕೂಡ ಇಸ್ಲಾಮೋಫೋಬಿಕ್ ದ್ವೇಷಾಪರಾಧವನ್ನ ಅದರ ಹೆಸರಿನಿಂದ ಕರೆಯೋಕೆ ಹಿಂಜರಿದಾಗ ಭಾರತದ ಜಾತ್ಯತೀತ ಆತ್ಮಸಾಕ್ಷಿ ಎಲ್ಲುಳಿದಿದೆ? ನಮ್ಮ ಪೊಲೀಸ್ ವ್ಯವಸ್ಥೆ, ಅದಕ್ಕಿಂತಲೂ ಮೇಲಿನ ಸಿಬಿಐ ಎಲ್ಲವೂ ಸೇರಿ ಒಬ್ಬ ವಿದ್ಯಾರ್ಥಿಯನ್ನ ಒಂಬತ್ತು ವರ್ಷ ಕಳೆದ್ರೂ ಪತ್ತೆ ಹಚ್ಚೋಕೆ ಸಾಧ್ಯ ಇಲ್ಲ ಅನ್ನೋದು ಅದೆಷ್ಟು ನಾಚಿಕೆಗೇಡು, ಅದೆಷ್ಟು ಭಯಾನಕ. ಜೆಎನ್ಯು ವಿದ್ಯಾರ್ಥಿ Najeeb Ahmed ಕಣ್ಮರೆಯಾಗಿ ಒಂಬತ್ತು ವರ್ಷಗಳಾಗಿರುವಾಗ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಯಾಕಂದ್ರೆ ಇದು ಒಬ್ಬ ವಿದ್ಯಾರ್ಥಿಯ, ಆತನ ತಾಯಿಯ ವಿಚಾರ ಮಾತ್ರ ಅಲ್ಲ, ಇದು ಇಡೀ ದೇಶದ ವಿದ್ಯಾರ್ಥಿ ಸಮುದಾಯದ ಪಾಲಿಗೆ ಆತಂಕದ ವಿಷಯ. ನೀವಿನ್ನೂ ಕೂಡ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕಾನ್ ಒತ್ಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಒಂದು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ವಿಚಾರ ನೋಡೋದಾದ್ರೆ ಜೆಎನ್ಯು ವಿದ್ಯಾರ್ಥಿಯಾಗಿದ್ದಂತ Najeeb Ahmed ಕಣ್ಮರೆಯಾಗಿ ಒಂಬತ್ತು ವರ್ಷಗಳೇ ಆಗಿವೆ. ಅದಿನ್ನು ಬಗೆಹರಿಯದ ಪ್ರಕರಣ ಆಗಿನೇ ಉಳಿದಿರುವಾಗ ಭಾರತದಲ್ಲಿನ ಮುಸ್ಲಿಂ ಅಸ್ತಿತ್ವದ ಅನಿಶ್ಚಿತತಾ ಸ್ಥಿತಿಗೂ ಕನ್ನಡಿಯಂತಿದೆ. Najeeb Ahmed ಅವರ ಕಣ್ಮರೆ ವ್ಯವಸ್ಥೆಯ ವೈಫಲ್ಯ ಆಗಿರದೆ ಅವರ ಕಣ್ಮರೆಯನ್ನೇ ಬಯಸುವ ವ್ಯವಸ್ಥೆ ಇದಾಗಿದೆ. ನೀವು ಕಣ್ಮರೆಯಾದ್ರೂ ನಿಮಗಾಗಿ ಯಾರೂ ಬರೋದಿಲ್ಲ ಅನ್ನೋ ಸಂದೇಶವನ್ನ ಈ ದೇಶದ ಇಪ್ಪತ್ತು ಕೋಟಿ ಭಾರತೀಯರಿಗೆ ಮುಟ್ಟಿಸುವ ಹಾಗೆ ನಜೀಬ್ ಪ್ರಕರಣ ಕಾಣಿಸುತ್ತೆ. ಎರಡ್ ಸಾವಿರದ ಹದಿನಾರರ ಅಕ್ಟೋಬರ್ ಹದಿನೈದರಂದು ಜೆಎನ್ಯು ವಿಶ್ವವಿದ್ಯಾನಿಲಯದ ಪ್ರತಿಭಾನ್ವಿತ ವಿದ್ಯಾರ್ಥಿ Najeeb Ahmed ಅವರನ್ನ ಎಬಿವಿಪಿ ಸದಸ್ಯರು ಕ್ರೂರವಾಗಿ ಹಿಂಸಿಸಿದ್ರು, ರಾಡ್ಗಳಿಂದ ಹೊಡೆದ್ರು, ಕೆಟ್ಟ ಇಸ್ಲಾಮೋಫೋಬಿಕ್ ನಿಂದನೆಗಳನ್ನ ಮಾಡಿದ್ರು. ಅದು ಉದ್ದೇಶಿತ ಸೈದ್ಧಾಂತಿಕ ಹಲ್ಲೆ ಆಗಿತ್ತು. ಆದರೆ ಆ ಹೊತ್ತಲ್ಲಿ ಜೆಎನ್ಯು ಆಡಳಿತ ಮಾಡಿದ್ದೇನು? ಆರೋಪಿಗಳಿಂದ ಬಲಿಪಶುವನ್ನ ರಕ್ಷಿಸುವ ಬದಲು ಆಡಳಿತವೇ ದುಷ್ಟ ದಾರಿಯಲ್ಲಿ ನಡೀತು, ಅಪರಾಧಿಗಳನ್ನ ರಕ್ಷಿಸಿ ಮುಕ್ತವಾಗಿ ತಿರುಗಾಡೋಕೆ ಅವಕಾಶ ಮಾಡಿಕೊಡ್ತು. ಅದು ಪೂರ್ತಿಯಾಗಿ ಆಕ್ರಮಣಕಾರರಿಗೆ ರಕ್ಷಣೆಯಾಗಿ ನಿಲ್ತು. ಬಲಿಪಶುವಿನ ಕುಟುಂಬದ ಬಗ್ಗೆ ಅಲಕ್ಷ್ಯ ತೋರಿಸಲಾಯಿತು. ಒಂದು ಕಾಲದಲ್ಲಿ ಮುಕ್ತ ಚಿಂತನೆಯ ಭದ್ರಕೋಟೆಯಾಗಿದ್ದ ಜೆಎನ್ಯು ಮತ್ತೊಂದು ಅಪರಾಧ ಸ್ಥಳವಾಗಿದೆ ಅನ್ನುವಂತಾಯ್ತು. ಅಲ್ಲಿ ಪ್ರಭಾವಿಗಳನ್ನ ರಕ್ಷಿಸಿ ದುರ್ಬಲರನ್ನ ಬಲಿ ಹಾಕಲಾಯಿತು. ಹಲ್ಲೆಯಾದ ಆ ಕರಾಳ ರಾತ್ರಿಯ ಆಘಾತ ಮತ್ತು ಭಯದ ನಡುವೆಯೇ ನಜೀಬ್ ತನ್ನ ತಾಯಿ ಫಾತಿಮಾ ನಫೀಸ್ ಅವರಿಗೆ ಕರೆ ಮಾಡಿದ್ರು. ಅವರ ಧ್ವನಿಯಲ್ಲಿ ಆತಂಕ ತುಂಬಿತ್ತು. ನನಗೆ ಏನೋ ಅನಾಹುತ ಆಗ್ಲಿದೆ ಅನ್ನೋ ಆತಂಕದಲ್ಲೇ ಮಾತಾಡಿದ್ರು. ಅದೇ ಅವರ ಕೊನೆ ಕರೆ. ಮಾರನೇ ದಿನ ಅಂತಂದ್ರೆ ಅಕ್ಟೋಬರ್ ಹದಿನೈದು ಎರಡ್ ಸಾವಿರದ ಹದಿನಾರರ ಬೆಳಗ್ಗೆ ನಜೀಬ್ ತನ್ನ ಹಾಸ್ಟೆಲ್ ಕೋಣೆಯಿಂದ ನಿಗೂಢವಾಗಿ ಕಣ್ಮರೆಯಾದರು. ಅವರ ಮೊಬೈಲ್ ಫೋನ್, ಪರ್ಸ್ ಮತ್ತು ಇತರ ಅಗತ್ಯ ವಸ್ತುಗಳು ಕೋಣೆಯಲ್ಲೇ ಇದ್ವು. ಇದು ಅವರು ಸ್ವ ಇಚ್ಛೆಯಿಂದ ಹೊರಟು ಹೋಗಿಲ್ಲ ಅನ್ನೋದಕ್ಕೆ ಸ್ಪಷ್ಟವಾದ ಸೂಚನೆಯಾಗಿತ್ತು. ಒಂದು ಕ್ರೂರ ಗುಂಪು ಹಲ್ಲೆಯ ನಂತರ ವಿಶ್ವವಿದ್ಯಾನಿಲಯದ ಆಡಳಿತ ಮತ್ತು ಭದ್ರತೆಯ ಕಣ್ಗಾವಲಿನಲ್ಲೇ ಒಬ್ಬ ವಿದ್ಯಾರ್ಥಿ ಯಾವುದೇ ಕುರುಹಿಲ್ಲದಂತೆ ಮಾಯವಾಗಿದ್ದ. ಆಗ ತನಿಖಾ ಸಂಸ್ಥೆಗಳ ತಕ್ಷಣದ ಮತ್ತು ಗಂಭೀರವಾದ ಮಧ್ಯಪ್ರವೇಶ ಆಗಬೇಕಿತ್ತು. ಅವುಗಳು ತಡ ಮಾಡದೆ ಕಾರ್ಯಪ್ರವೃತ್ತ ಆಗಬೇಕಿತ್ತು. ಆದರೆ ನಡೆದಿದ್ದೇ ಬೇರೆ. ದೆಹಲಿ ಪೊಲೀಸರಂತೂ ತನಿಖೆಯನ್ನ ಹೇಗೆ ಹಾಳು ಮಾಡೋದು ಅಂತಾನೆ ಯೋಚನೆ ಮಾಡದಂತಿತ್ತು. ನಜೀಬ್ ಮೇಲೆ ಹಲ್ಲೆ ನಡೆಸಿದ ಆರೋಪ ಹೊತ್ತಿರುವ ಒಂಬತ್ತು ವಿದ್ಯಾರ್ಥಿಗಳನ್ನ ರಾಜಮರ್ಯಾದೆಯಿಂದ ನಡೆಸಿಕೊಳ್ಳಲಾಯಿತು. ಆದರೆ ನಜೀಬ್ ಅವರ ಕುಟುಂಬದ ಮನೆ ಮೇಲೆ ರಾತ್ರೋರಾತ್ರಿ ದಾಳಿ ನಡೆಸಲಾಯಿತು. ಇಡೀ ಪ್ರಕರಣವನ್ನ ತಿರ್ಚೋಕೆ, ಬಲಿಪಶುಗಳು ದನಿ ಎತ್ತದಂತೆ ಮಾಡೋಕೆ ಹೂಡಿದ ಹುನ್ನಾರ ಅದಾಗಿತ್ತು. ಪೊಲೀಸರು ನಿರ್ಣಾಯಕ ಸಾಕ್ಷ್ಯಗಳನ್ನ ಸಂಗ್ರಹಿಸೋಕೆ ವಿಫಲರಾದ್ರು ಮತ್ತು ವಿಚಾರಣೆಗಳು ವಿಳಂಬಗೊಂಡ್ವು. ನಜೀಬ್ ಅವರ ಮೇಲಿನ ಹಲ್ಲೆಯ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನ ತಿರಸ್ಕಾರದಿಂದ ನೋಡಲಾಯಿತು. ತನಿಖೆ ತಮಗೆ ಬೇಕಾದ ದಾರಿಯಲ್ಲೇ ಹೋಗೋಕೆ ವ್ಯವಸ್ಥಿತವಾಗಿ ಹೆಣೆಯಲಾದ ತಂತ್ರ ಅದಾಗಿತ್ತು. ನಂತರ ಪ್ರಕರಣವನ್ನ ಸಿಬಿಐಗೆ ಹಸ್ತಾಂತರಿಸಲಾಯಿತು. Najeeb Ahmed ಪ್ರಕರಣದಲ್ಲಿ ಸಿಬಿಐಗೆ ಕಾಣೆಯಾದ ವ್ಯಕ್ತಿಯನ್ನ ಹುಡುಕೋದು ಆದ್ಯತೆ ಆಗಿರದೆ ಪ್ರಕರಣವನ್ನ ಹೂತು ಹಾಕೋದು ಮುಖ್ಯವಾಗಿತ್ತು. ಎರಡು ವರ್ಷಗಳ ಕಾಲ ಅದು ತನಿಖೆಯ ನಾಟಕ ಆಡ್ತು. ಎಬಿವಿಪಿ ಸದಸ್ಯರ ಕಸ್ಟಡಿ ವಿಚಾರಣೆಗಳನ್ನ ನಡೆಸೋಕೆ ಅದು ವಿಫಲ ಆಯಿತು. ಪ್ರಮುಖ ಡಿಜಿಟಲ್ ಪುರಾವೆಗಳನ್ನೇ ಕಳೆಯಲಾಯಿತು. ಕೊನೆಗೆ ದೆಹಲಿ ಕೋರ್ಟ್ನಲ್ಲಿ ಕ್ಲೋಸರ್ ರಿಪೋರ್ಟ್ ಸಲ್ಲಿಸಿ ಕೈ ತೊಳೆದುಕೊಳ್ಳಲಾಯಿತು. ಯಾವುದೇ ಪುರಾವೆಗಳು ಕಂಡು ಬಂದಿಲ್ಲ ಅಂತ ನಿರ್ಲಜ್ಜ ರೀತಿಯಲ್ಲಿ ಸಿಬಿಐ ಹೇಳ್ಕೊಳ್ತು. ಹೇಗೆ ಯಾವುದೇ ಪುರಾವೆಗಳಿಲ್ಲದೆ ಹೋದ್ವು? ನಜೀಬ್ ಅವರನ್ನ ಥಳಿಸ್ತಾ ಇರೋದನ್ನ ನೋಡಿದ ವಿದ್ಯಾರ್ಥಿಗಳ ಸಾಕ್ಷ್ಯದಲ್ಲಿ ಪುರಾವೆಗಳಿದ್ವು. ಅವರ ತಾಯಿ ಫಾತಿಮಾ ನಫೀಸ್ ಅವರ ಹತಾಶ ಮನವಿಯಲ್ಲಿ ಪುರಾವೆ ಇತ್ತು. ರಾಜಕೀಯವಾಗಿ ಪ್ರಬಲವಾಗಿದ್ದ ಎಬಿವಿಪಿ ಸದಸ್ಯರಿಂದ ಹಲ್ಲೆಗೊಳಗಾದ ನಂತರ ಅಷ್ಟೊಂದು ಸುರಕ್ಷಿತ ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ನಿಂದ ಅವರು ಕಣ್ಮರೆಯಾದ ರೀತಿಯಲ್ಲೇ ಪುರಾವೆಗಳಿದ್ವು. ಹಾಗಿದ್ರೂ ಕೂಡ ಸಿಬಿಐಗೆ ಮಾತ್ರ ಯಾವುದೇ ಪುರಾವೆಗಳು ಸಿಗಲಿಲ್ಲ. ಅದಕ್ಕೆ ಪುರಾವೆಗಳು ಸಿಗೋದೇ ಬೇಕಿರಲಿಲ್ಲ. ಉದ್ದೇಶಪೂರ್ವಕವಾಗಿಯೇ ಎಲ್ಲ ಪುರಾವೆಗಳ ಬಗ್ಗೆ ಅದು ಕಣ್ಮುಚ್ಕೊಳ್ತು. ಅದರ ಕ್ಲೋಸರ್ ರಿಪೋರ್ಟ್ ಒಂದು ತೀರ್ಮಾನವಾಗಿರದೆ ರಾಜಕೀಯ ಹೇಳಿಕೆಯಾಗಿತ್ತು. ಮುಸ್ಲಿಮರ ಬಗೆಗಿನ ಈ ವ್ಯವಸ್ಥೆಯ ನಿರ್ಲಕ್ಷ್ಯ ಎಂಥದ್ದು ಅನ್ನೋದಕ್ಕೆ ಅದು ಸ್ಪಷ್ಟ ಸಾಕ್ಷಿಯಾಗಿತ್ತು. ಹೀಗೆ ಏಜೆನ್ಸಿಗಳೇ ಅಪರಾಧವನ್ನ ಹೂತು ಹಾಕುವಲ್ಲಿ ತೊಡಗಿದ್ದಾಗ ಬಲಪಂಥೀಯ ಮಾಧ್ಯಮದ ನಿರೂಪಣೆಯಂತೂ ಇನ್ನೂ ಕ್ರೂರವಾಗಿತ್ತು. ಬಲಿಪಶುವಾದ ನಜೀಬ್ ಅವರನ್ನ ಆಕ್ರಮಣಕಾರ ಅಂತ ಹೇಳಲಾಯಿತು. ಮಾನಸಿಕ ಅಸ್ಥಿರತೆಯ ಆರೋಪ ಮಾಡಲಾಯಿತು. ಪಲಾಯನಗೈದ ನಜೀಬ್ ಅಂತ ಬೊಬ್ಬೆ ಹೊಡೆಯಲಾಯಿತು. ಅಷ್ಟಕ್ಕೂ ನಿಲ್ಲದೆ ಐಸಿಸ್ ಸಹಾನುಭೂತಿಯುಳ್ಳ ವ್ಯಕ್ತಿಯಾಗಿ ಬಿಂಬಿಸೋದು ನಡೀತು. ಇದು ಬಲಿ ಪಶುವನ್ನ ಬಲಿ ಹಾಕುವ ತಂತ್ರವಾಗಿತ್ತು. ಇದು ನಿಜವಾದ ಅಪರಾಧಿಗಳನ್ನ ಮುಕ್ತಗೊಳಿಸುವ ವ್ಯವಸ್ಥಿತ ನಿರೂಪಣೆಯಾಗಿತ್ತು. ಇದು ಹಿಂದುತ್ವ ಯೋಜನೆ ಸೂಕ್ಷ್ಮವಾಗಿ ಬೆಳೆಸಿರುವ ಮುಸ್ಲಿಂ ವಿರೋಧಿ ಪೂರ್ವಾಗ್ರಹದ ನಡೆಯಾಗಿತ್ತು. ನಜೀಬ್ ಮತ್ತು ಅವರ ಕುಟುಂಬದ ಬಗ್ಗೆ ಸಾರ್ವಜನಿಕ ಸಹಾನುಭೂತಿ ಇಲ್ಲದಂತೆ ಮಾಡುವ ಹುನ್ನಾರ ಆಗಿತ್ತು. ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಅರ್ಚಾಡುವ ಆಂಕರ್ಗಳು ಕಾಣೆಯಾದ ನಜೀಬ್ ಅವರನ್ನ ಜಾಗತಿಕ ಭಯೋತ್ಪಾದಕ ಜಾಲದೊಂದಿಗೆ ಜೋಡಿಸುವಾಗ ಅವರಿಗೆ ಯಾವುದೇ ಪುರಾವೆಗಳು ಬೇಕಾಗಲಿಲ್ಲ. ಇದು ಯೋಜಿತ ಚಾರಿತ್ರ್ಯ ಹನನದ ಕೃತ್ಯ ಆಗಿತ್ತು. ತನ್ನನ್ನ ತಾನು ಸಮರ್ಥಿಸಿಕೊಳ್ಳೋಕೂ ಕೂಡ ಇಲ್ಲದಂತ ನಜೀಬ್ ಅವರ ಮೇಲೆ ಇದು ಎರಡನೇ ಹಲ್ಲೆ ಆಗಿತ್ತು.
ನ್ಯಾಯಾಲಯಕ್ಕೆ ಎಳೆದ ನಂತರ ಕೆಲ ಮಾಧ್ಯಮಗಳು ಕಡೆಗೆ ಕ್ಷಮೆ ಯಾಚಿಸಿದ್ರೂ ಕೂಡ ಆಗಲೇ ಹಾನಿ ಸಂಭವಿಸಿ ಆಗಿತ್ತು. ಸತ್ಯ ಗೌಣವಾಗಿ ಸುಳ್ಳು ಪ್ರಪಂಚದಾದ್ಯಂತ ಹರಡಿತ್ತು. ಈ ವಿಷಪೂರಿತ ಸುಳ್ಳುಗಳ ನಡುವೆ ನಜೀಬ್ ಅಹಮದ್ ಮೇಲೆ ಯಾರು ಹಲ್ಲೆ ನಡೆಸಿದ್ರು ಮತ್ತು ಅವರಿಗೆ ಏನಾಯ್ತು ಅನ್ನೋ ಮುಖ್ಯ ಪ್ರಶ್ನೆನೇ ಅಡಗಿ ಹೋಯಿತು. ಈ ದುರಂತದಲ್ಲಿ ಹಿಂದುತ್ವ ಬಲಪಂಥೀಯರು ವಿಲನ್ಗಳಾಗಿದ್ರೂ ಕೂಡ ಜಾತ್ಯತೀತ ಎಡಪಂಥೀಯರ ವೈಫಲ್ಯವನ್ನ ಖಂಡಿತ ಕ್ಷಮಿಸೋಕೆ ಸಾಧ್ಯ ಇಲ್ಲ. ಅವರ ಪ್ರತಿಕ್ರಿಯೆ ಸೈದ್ಧಾಂತಿಕ ಹೇಡಿತನ ಮತ್ತು ನೈತಿಕ ದಿವಾಳಿತನದ ರೂಪವಾಗಿತ್ತು. ಮುಸ್ಲಿಂ ವಿದ್ಯಾರ್ಥಿಯ ವಿರುದ್ಧದ ಕೋಮು ಹಿಂಸಾಚಾರದ ಕೃತ್ಯವನ್ನ ಜೆಎನ್ಯುನ ಪ್ರಬಲ ಎಡಪಂಥೀಯ ವಿದ್ಯಾರ್ಥಿ ಗುಂಪುಗಳು ಬೇರೆಯದ್ದೇ ರೀತಿಯಲ್ಲಿ ವ್ಯಾಖ್ಯಾನಿಸಿದ್ವು. ನಜೀಬ್ ಕಣ್ಮರೆಯ ಹಿಂದೆ ಇಸ್ಲಾಮೋಫೋಬಿಕ್ ದ್ವೇಷಾಪರಾಧ ಇದೆ ಅಂತ ಹೇಳದೆ ಕ್ಯಾಂಪಸ್ ಪ್ರಜಾಪ್ರಭುತ್ವದ ಮೇಲಿನ ಅಮೂರ್ತ ದಾಳಿ ಅಂತ ಹೇಳಲಾಯಿತು. ವಿದ್ಯಾರ್ಥಿ ಹಕ್ಕುಗಳ ಸಾಮಾನ್ಯ ಸಮಸ್ಯೆ ಅಂತ ಹಗುರವಾಗಿಸಲಾಯಿತು. ಜೆಎನ್ಯು ಮೇಲಿನ ದಾಳಿಯ ಭಾಗ ಅಂತ ಅದನ್ನ ಇನ್ನೂ ತೆಳುವಾಗಿಸಿ ಬಿಂಬಿಸಲಾಯಿತು. ಹಾಗೆ ಮಾಡುವ ಮೂಲಕ ಅವರು ಪ್ರಕರಣವನ್ನೇ ಅಳಿಸುವ ಕೆಲಸ ಮಾಡಿದ್ರು. ಅವರು ಈ ಪ್ರಕರಣದಲ್ಲಿ ಕೋಮುವಾದವನ್ನ ಹೆಸರಿಸೋಕೆ ನಿರಾಕರಿಸಿದ್ರು. ಇದು ನಿಜಕ್ಕೂ ದೊಡ್ಡ ದ್ರೋಹ. ಧರ್ಮಾಂಧತೆಯನ್ನ ಹೆಸರಿಸಲು ನಿರಾಕರಿಸಿದಾಗ ಅವರೇ ಸ್ವತಃ ಅದರಲ್ಲಿ ಭಾಗಿಯಾದಂತಾಗತ್ತೆ. ಎಡಪಂಥೀಯರ ವೈಫಲ್ಯ ಮುಸ್ಲಿಂ ವಿದ್ಯಾರ್ಥಿಗಳನ್ನ ರಾಜಕೀಯವಾಗಿ ನೆಲೆ ಇಲ್ಲದವರನ್ನಾಗಿ ಮಾಡ್ತು. ನೈತಿಕ ಧೈರ್ಯವೇ ಇಲ್ಲದ ಅಂತಹ ಸ್ಥಿತಿಯಲ್ಲಿ ಮಣಿಯದೆ ರಾಜಿಯಾಗದೆ ನಿಂತವರು ಫಾತಿಮಾ ನಫೀಸ್ ಅವರು ನಜೀಬ್ ಅವರ ತಾಯಿ. ಆರ್ಥಿಕವಾಗಿ ಸಾಧಾರಣ ಸಾಮರ್ಥ್ಯದ ಅವರು ರಾಜಕೀಯ ಯೋಧರಾಗಿ ಬದಲಾದರು. ಮಗನಿಗಾಗಿ ಅವರು ಈ ವ್ಯವಸ್ಥೆಯ ವಿಚಿತ್ರ ವ್ಯೂಹಗಳಲ್ಲಿ ಅಲೆದ್ರು, ರಾಜಕಾರಣಿಗಳನ್ನ ಎದುರಿಸಿದ್ರು, ನ್ಯಾಯಾಲಯಗಳಿಗೆ ಅಲ್ದಾಡಿದ್ರು. ತಮ್ಮನ್ನ ಕಂಡರಾಗದ ಮಾಧ್ಯಮಗಳ ಕ್ಯಾಮೆರಾಗಳ ಮುಂದೆ ನಿಂತರು. ತನ್ನ ಮಗ ಎಲ್ಲಿ ಅನ್ನೋ ಅವರ ಪ್ರಶ್ನೆ ದೇಶದಾದ್ಯಂತ ಪ್ರತಿಧ್ವನಿಸ್ತು. ಅದು ಬಹಳ ಸರಳವಾದ ಅತ್ಯಂತ ಮುಖ್ಯವಾದ ಪ್ರಶ್ನೆ ಆಗಿತ್ತು. ಆಕೆ ಎದುರಿಸ್ತಾ ಇದ್ದ ವ್ಯವಸ್ಥೆಯ ಸಂಪೂರ್ಣ ನೈತಿಕ ದಿವಾಳಿತನವನ್ನ ಬಯಲಿಗೆಳೆದ ಪ್ರಶ್ನೆ ಅದಾಗಿತ್ತು. ಫಾತಿಮಾ ನಫೀಸ್ ಅವರು ಸರ್ಕಾರ ಮರೆಯೋಕೆ ಬಯಸಿದ್ದ ಅಪರಾಧವನ್ನ ನೆನಪು ಮಾಡ್ತಾನೆ ನಿಂತರು. ನೈತಿಕ ಸ್ಪಷ್ಟತೆಯೊಂದಿಗಿರುವ ಒಬ್ಬರು ಇಡೀ ರಾಜಕೀಯ ಮತ್ತು ಕಾನೂನು ವ್ಯವಸ್ಥೆಯ ಟೊಳ್ಳನ್ನ ಬಯಲು ಮಾಡಬಹುದು ಅನ್ನೋದನ್ನ ಅವರು ತೋರಿಸಿದ್ರು. ಒಂಬತ್ತು ವರ್ಷಗಳ ನಂತರವೂ ನಜೀಬ್ ಅಹಮದ್ ನೆನಪಿನಿಂದ ಮರೆಯಾಗೋದಿಲ್ಲ. ಅವರ ಅನುಪಸ್ಥಿತಿ ಅಷ್ಟು ಶಕ್ತಿಶಾಲಿಯಾಗಿದೆ. ಅವರ ಕಣ್ಮರೆ, ಆ ನಂತರ ನಡೆದ ಗುಂಪು ಹತ್ಯೆಗಳು, ಹತ್ಯಾಕಾಂಡಗಳು, ತಾರತಮ್ಯದ ಕಾನೂನುಗಳು ಮತ್ತು ಮುಸ್ಲಿಂ ಕಾರ್ಯಕರ್ತರನ್ನ ಗುರಿಯಾಗಿಸಿ ಜೈಲಿಗಟ್ಟಿದ ವಿದ್ಯಮಾನಗಳ ಒಂದು ಭಯಾನಕ ಪೂರ್ವಗಾಮಿ ಪ್ರಕರಣ ಆಗಿದೆ. ಹಿಂದುತ್ವದ ವ್ಯವಸ್ಥೆಯಲ್ಲಿ ಮುಸ್ಲಿಮರನ್ನ ಕಣ್ಮರೆಯಾಗುವಂತೆ ಮಾಡಬಹುದು ಅನ್ನೋ ಕರಾಳ ಸತ್ಯವನ್ನ ತೋರಿಸುವ ಪ್ರಕರಣ ಆಗಿದೆ. ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ಗಳ ಮೇಲೆ ಇದರ ಭಯಾನಕ ಪರಿಣಾಮ ಬಹಳ ಗಾಢವಾಗಿದೆ. ಮುಸ್ಲಿಂ ವಿದ್ಯಾರ್ಥಿ ಆಗೋದು ಅಂತಂದ್ರೆ ತರಗತಿಯಲ್ಲಿ ಆಸನ ಇದ್ರೂ ಸಾರ್ವಜನಿಕವಾಗಿ ಅವರ ಧ್ವನಿ ಹಿಂಸಾತ್ಮಕ ಪ್ರತೀಕಾರಕ್ಕೆ ಒಳಗಾಗತ್ತೆ ಅನ್ನೋ ಭಯವನ್ನ ಅದು ಹರಡಿದೆ. ನಜೀಬ್ ಅವರನ್ನ ನೆನಪಿಸ್ಕೊಳ್ಳೋದು ಸಕ್ರಿಯ ರಾಜಕೀಯ ಹೋರಾಟ ಮತ್ತದು ಸರ್ಕಾರದ ನಿರೂಪಣೆಯನ್ನ ತಿರಸ್ಕರಿಸೋದಾಗಿದೆ. ನಜೀಬ್ಗಾಗಿ ನಡೆಸುವ ಹೋರಾಟ ಜಾತ್ಯತೀತ ಪ್ರಜಾಪ್ರಭುತ್ವ ಭಾರತದ ಕಲ್ಪನೆಗಾಗಿ ನಡೆಸುವ ಹೋರಾಟ ಆಗಿದೆ. ನಮ್ಮ ಸಂಸ್ಥೆಗಳ ಒಳಗೆ ನುಸುಳಿ ಅವುಗಳನ್ನ ಒಳಗಿನಿಂದ ಕೊಲ್ತಾ ಇರುವ ಕೋಮುವಾದದ ಕಪಟ ವಿಷದ ವಿರುದ್ಧದ ಹೋರಾಟ ಆಗಿದೆ.
Najeeb Ahmed ಮುಚ್ಚಿದ ಕಡತ ಅಲ್ಲ, ಅವರು ತೆರೆದ ಗಾಯ. ಅವರ ತಾಯಿಯ ಪ್ರಶ್ನೆಗೆ ಉತ್ತರಿಸೋವರೆಗೆ, ಅವರ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿಗಳು ಮತ್ತು ಅವರನ್ನ ರಕ್ಷಿಸಿದ ಸಂಸ್ಥೆಗಳನ್ನ ಹೊಣೆಗಾರರನ್ನಾಗಿ ಮಾಡೋವರೆಗೆ ಅದು ಆರಬಾರದು. ಅಲ್ಲಿವರೆಗೆ ಅವರ ಅನುಪಸ್ಥಿತಿ ಮಾತನಾಡ್ತಾನೆ ಇರತ್ತೆ. ಮೌನವಾಗಿರುವ ನಮ್ಮಲ್ಲಿ ಪ್ರತಿಯೊಬ್ಬರ ಮೇಲೂ ಆರೋಪ ಹೊರಿಸ್ತಾನೆ ಇರತ್ತೆ. ಅವರು ಕಣ್ಮರೆಯಾಗಿಲ್ಲ, ಅವರು ಕನ್ನಡಿಯಾಗಿದ್ದಾರೆ. ಈ ವ್ಯವಸ್ಥೆ ಎಷ್ಟು ದುಷ್ಟವಾಗಿದೆ, ಕರಾಳವಾಗಿದೆ ಅನ್ನೋದರ ಸತ್ಯ ದರ್ಶನ ಅಲ್ಲಾಗತ್ತೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.